ನಮಸ್ತೆ ಬಲಿಷ್ಠ ಭವ್ಯ ಭಾರತದ ಮನೆಗಳ ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಇವತ್ತಿಗಿನ ನಾಳೆ ಬಹಳ ವಿಶೇಷ ಏನು ಅಂತಂತಂದ್ರೆ, ಭಾರತಕ್ಕೆ ಸಂವಿಧಾನ ಬಂದಂಥ ದಿನ ಯಾವುದು? ಗಣರಾಜ್ಯೋತ್ಸವ. ಎಷ್ಟನೇ ವರ್ಷದ್ದು? ಎಪ್ಪತ್ತೈದನೇ ವರ್ಷದ ಗಣರಾಜ್ಯೋತ್ಸವವನ್ನು ಎಲ್ಲರೂ ಕೂಡ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂವಿಧಾನ ತಂದದ್ದು ಯಾತಕ್ಕೆ ಅಂತಂದ್ರೆ, ಎಲ್ಲರ ಜೀವನದಲ್ಲಿ ಎಲ್ಲ ರೀತಿಯಲ್ಲಿ ಸುಗಮವಾಗಿ ನಡೀಲಿ, ಮತ್ತೊಬ್ಬರಿಂದ ಮತ್ತು ಮಗದೊಬ್ಬರಿಗೆ ಅನ್ಯಾಯ, ಅಕ್ರಮ, ಅನಾಚಾರ, ದುರಾಚಾರಗಳು ನಡೀದೇ ಇರಲಿ ಅನ್ನೋದಕ್ಕೋಸ್ಕರ ಈ ಸಂವಿಧಾನವನ್ನು ತಂದರು. ಸಾಕಷ್ಟು ಜನ ಸಂವಿಧಾನವನ್ನು ಪಾಲನೆ ಮಾಡ್ತಾ ಇದ್ದೀವಿ, ಕೆಲವರು ಮಾತ್ರ ಪಾಲನೆ ಮಾಡ್ತಾ ಇಲ್ಲ. ಪಾಲನೆ ಮಾಡದೆ ಅವ್ರೇನು ಮಾಡ್ತಾ ಇದ್ದಾರೆ, ಬೇರೊಬ್ರು ಕೂಡ ಅಹಿತವನ್ನ ಮಾಡಿ ದುಃಖವನ್ನು ತಂದು, ನೋವನ್ನು ಕೊಟ್ಟು, ನಷ್ಟವನ್ನು ತಂದು ಮತ್ತೊಬ್ಬರ ಜೀವನವನ್ನು ನರಕ ಮಾಡ್ತಾ ಇದ್ದಾರೆ. ಅವ್ರದ್ದೇನೇನು ನಂಬಿಕೆಗಳಿರುತ್ತೆ, ಆ ನಂಬಿಕೆಗಳಿಗೆಲ್ಲ ಎಡೆ ಕೊಡದೆ ಇರುವಂತಹ ದೇ ಈ ಸಂವಿಧಾನ. ಈ ಸಂವಿಧಾನವನ್ನು ಎಲ್ಲರೂ ಪಾಲನೆ ಮಾಡ್ತಾ ಹೋಯ್ತು ಅಂತಂದರೆ, ಕಾನೂನನ್ನು ಎಲ್ಲರೂ ಪಾಲನೆ ಮಾಡ್ತಾ ಹೋಯ್ತು ಅಂತಂದರೆ ಎಲ್ಲೂ ಕೂಡ ಯಾರಿಗೂ ಕೂಡ ತೊಂದರೆ ಆಗೋದಿಲ್ಲ. ಆದರೆ ಕಾನೂನನ್ನು ಪಾಲನೆ ಮಾಡುವಂತಹ ಮನಸ್ಥಿತಿ ಎಷ್ಟು ಜನಕ್ಕಿದೆ ಅಂತಂದರೆ ಕೆಲವೇ ಕೆಲವೊಬ್ಬರಿಗೆ ಮಾತ್ರ. ಇನ್ನು ಉಳಿದವ್ರಿಗೆಲ್ಲಾನು ಆ ಮನಸ್ಥಿತಿ ಇಲ್ಲ. ಕಾನೂನನ್ನು ಉಲ್ಲಂಘನೆ ಮಾಡೋದ್ರಲ್ಲೇ ಮಜಾ ಅಂತ ಅನ್ಕೊಂಡಿದ್ದಾರೆ. ಇಲ್ಲ, ಕಾನೂನನ್ನು ಉಲ್ಲಂಘನೆ ಮಾಡ್ತಾ ಹೋಯ್ತು ಅಂತಾರೆ ಒಂದಲ್ಲ ಒಂದಿನ ಅವನು ಸಿಗಾಕೊಂಡೆ ಸಿಗಾಕೊಳ್ತಾನೆ, ಅವನಿಗೆ ಬಡಿದು ಬೆಂಡೆತ್ತ ಎತ್ತತಾನೆ ಇರ್ತಾರೆ. ಯಾಕೆ ಯಾಕೆ ನಮಗೆ ಈ ಒಂದು ಮನಸ್ಥಿತಿ? ಸಂವಿಧಾನ ಅಂತ ಅನ್ನೋದೊಂದೇ, ಕಾನೂನು ಅನ್ನೋದೊಂದು ಇದೆ. ಈ ಕಾನೂನು ಸಂವಿಧಾನವನ್ನು ನಾವು ಪಾಲನೆ ಮಾಡ್ತಂತಂದ್ರೆ ಯಾತಕ್ಕೋಸ್ಕರ ಮಾಡಿರೋದು? ಎಲ್ಲರ ಹಿತಕ್ಕಾಗಿ, ಎಲ್ಲರ ಸುಖಕ್ಕಾಗಿ ಮತ್ತು ಎಲ್ಲರ ಅಭಿವೃದ್ಧಿಗಾಗಿ ಮಾಡಿರುವಂಥದ್ದು ಈ ಸಂವಿಧಾನ. ಈ ಸಂವಿಧಾನನ ಪಾಲನೆ ಮಾಡೋಣ ಅಲ್ವಾ? ಬಹಳಷ್ಟು ಜನ ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳ್ತಲ್ಲ, ಬಹಳಷ್ಟು ಜನ ಮಾಡ್ತಾ ಇದ್ದಾರೆ. Very strictly they follow the ಸಂವಿಧಾನವನ್ನು ಪಾಲನೆ ಮಾಡ್ತಾರೆ, ರೂಲ್ಸ್ಗಳನ್ನ ಪಾಲನೆ ಮಾಡ್ತಾ ಇರ್ತಾರೆ, ಕಾನೂನುಗಳನ್ನ ಪಾಲನೆ ಮಾಡ್ತಾ ಇರ್ತಾರೆ. ಆದರೆ ಕೆಲವರು don't care attitude ನೋಡ್ತಾ ಇರ್ತೀನಿ. ಒಂದ್ಸಲ ನಾನು ಹೋಗ್ತಾ ಇರ್ಬೇಕು, ಕಾರಲ್ಲಿ ಹೋಗ್ಬೇಕಾದ್ರೆ ನೋಡ್ತಾ ಇರ್ತೀನಿ, ಅಲ್ಲಿ ರೆಡ್ ಸಿಗ್ನಲ್ ಬಿದ್ದಿರುತ್ತೆ, ಅದು ಯಾವುದೋ ಹುಡುಗ ವಯ್ಯ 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 ಅನ್ಕೊಂಡು ಹೋಯ್ತಾನೆ, ಯಾರನ್ನು ನೋಡ್ಕೊಂಡು ಹೋಯ್ತಾನೋ ಗೊತ್ತಿಲ್ಲ. ಹಾಗೆ ವಯ್ಯ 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 ಅನ್ಕೊಂಡು ಟ್ರಾಫಿಕ್ ಅಲ್ಲಿ ರೆಡ್ ಹಾಕಿದ್ರು ಕೂಡ ಜಯ್ಯ ಬಯ್ಯ ಜಯ್ಯ ಬಯ್ಯ ಹೋಯ್ತು ಅಂತಾರೆ, ಬೇಗ ಯಮನ ಪಾದ ಸೇರ್ತಾರೆ. ನೋಡಿದ್ವಲ್ಲ ಬೇಕಾದಷ್ಟು ಆಕ್ಸಿಡೆಂಟ್ಗಳು ಹಿಂಗೆ ಆಗ್ತಾ ಇರುತ್ತಲ್ವಾ. ಸೊ ಇದಾಗಬಾರ್ದು ಅಂತಾರೆ, ನಾವು ಕಾನೂನನ್ನು ಪಾಲನೆ ಮಾಡಬೇಕು. ಓಕೆ, ಎಲ್ಲರೂ ಕಾನೂನು ಪಾಲನೆ ಮಾಡುವಂಥ ಒಂದು ಶಪಥವನ್ನು ಈ ಒಂದು ಎಪ್ಪತ್ತೈದನೇ ವರ್ಷದ ಗಣರಾಜ್ಯೋತ್ಸವದ ದಿನ ಎಲ್ಲರೂ ತಗೋಣ ಅಂತ ಕೇಳ್ಕೊತೇನೆ. ಕಳಕಳಿಯ ಮನವಿ ನಂದೇನಂತಂದರೆ, ನಾನು ಸಾಧಾರಣ ವ್ಯಕ್ತಿಯಾಗಿರೋದಕ್ಕೆ ಇಷ್ಟಪಡಲ್ಲ. ಒಬ್ಬ ಸಮಾಜಮುಖಿಯಾಗಿ, ಒಂದು ದೇಶದ, ಒಂದು ರಾಷ್ಟ್ರದ ಒಬ್ಬ ನಿಜವಾದ ಪ್ರಜೆಯಾಗಿ ಬಾಳಿ ಬದುಕಬೇಕು ಅನ್ನುವಂಥ ಮಹದಾ ಮಹತ್ತರವಾದಂಥ ಆಕಾಂಕ್ಷೆ ಇಟ್ಕೊಂಡಂಥ ಒಬ್ಬ ವ್ಯಕ್ತಿ ನಾನು.
ಓಕೆ, ನೀವು ಬಹಳಷ್ಟು ಜನ ಇದ್ದಾರೆ, ಇಲ್ಲ ಅಂತ ಹೇಳುತ್ತಲ್ಲ. ಯಾರಿಲ್ವೋ ದಯವಿಟ್ಟು, ಯಾರು ವಿಡಿಯೋ ನೋಡ್ತಾ ಇದ್ದಾರೆ ದಯವಿಟ್ಟು ಇನ್ನು ಮುಂದೆ ನಮ್ಮ ಸಂವಿಧಾನವನ್ನು ಮತ್ತು ನಮ್ಮ ಕಾನೂನನ್ನು ಪಾಲನೆ ಮಾಡ್ತಾ ಹೋಗೋಣ. Okay, right. ಇವತ್ತು ಅಷ್ಟಲಕ್ಷ್ಮಿ ಯೋಗಗಳಲ್ಲಿ ಏನು ಅಂತಂದ್ರೆ, ಸಾಧಾರಣವಾಗಿ ಏನು ಮಾಡ್ತೀವಿ, ಹಣ ಅಂತ ಬಂದಾಗ ಏನು ಮಾಡ್ತಾರೆ, ವ್ಯಾಲೆಟಲ್ಲಿ ಇಡ್ತೀವಿ, ಎಲ್ಲ ಮಾಡ್ತೀವಿ. ಓಕೆ ರೈಟ್. ಇವತ್ತೆಲ್ಲ ಏನಾಗ್ಬಿಟ್ಟಿದೆ ಅಂದರೆ ಎಲ್ಲ ಮೊಬೈಲ್ ಮೊಬೈಲಲ್ಲೇ ಎಲ್ಲ ಇರ್ತದೆ. ಓಕೆ, ಏನಾಯ್ತು ಅಂತಂದರೆ ಇವತ್ತು ನಾನು ಒಂದು ಕಾಲಕ್ಕೆ ಇವೆಲ್ಲ ನಡೆಯುತ್ತಾ ಅನ್ಕೊಂಡಿದ್ದೆ, ನೋಡ್ರಿ ಇವತ್ತು ಎಲ್ಲ ಡಿಜಿಟಲ್ ಯುಗ ಆಗ್ಬಿಟ್ಟಿದೆ. ಎಲ್ಲಿಗೆ ಯಾರಿಗೆ ಬೇಕಾದ್ರೂ ಹಣ ಟ್ರಾನ್ಸ್ಫರ್ ಮಾಡೋದು ಮೊಬೈಲಲ್ಲಾಗುತ್ತೆ. ಆದರೂ ಕೂಡ ಆ ಕ್ಯಾಶ್ ಇಟ್ಕೊಂಡಿದ್ದಾಗ ಇರುವಂಥ ಒಂದು ತೃಪ್ತಿ, ಮಜಾ ಇರಲ್ಲ. ಓಕೆ, ಈ ಅಫ್ಕೋರ್ಸ್ ಹಣ ಯಾವುದ್ರ ಮೂಲದಲ್ಲಾದ್ರೂ ಬರಲಿ, ಬಟ್ ನಮ್ಮ ಜೀವನದಲ್ಲಿ ಹಣ ಯಥೇಚ್ಛವಾಗಿರಲಿ ಅಂತ ಅನ್ನೋ ಮನೋಭಾವ ಯಾರಿಗೆಲ್ಲ ಇದೆಯೋ ಅವರೆಲ್ಲ ಮಾಡ್ಬೇಕಾಗೋದು ಒಂದೇನಂತಂತಂದ್ರೆ, ನಿಮ್ಮ ಎಡ ಪಾಕೆಟ್, ಇಲ್ಲಿಗೆ ಹೃದಯದ ಹತ್ತಿರಕ್ಕೆ ಬರುವಂಥ ಪಾಕೆಟಲ್ಲಿ ಹಣವನ್ನು ಇಡುವಂಥದ್ದು ತುಂಬ ಒಳ್ಳೆಯದು. ನಾನು ಇಟ್ಕೊಂಡಿರ್ತೀನಿ. ಓಕೆ, ನಾನು ಸಾಧಾರಣವಾಗಿ ಎಡ ಪಾಕೆಟಲ್ಲಿ ಒಂದಷ್ಟು ಐವತ್ತು, ನೂರು, ಇನ್ನೂರು ಏನೋ ಒಂದಷ್ಟು ಇಟ್ಕೊಂಡಿರ್ತೀನಿ. ಇನ್ನು ಉಳಿದಿದ್ದು ಬೇರೆ ಪ್ಯಾಕೆಟಲ್ಲಿ ಇಟ್ಟಿರ್ತೀನಿ. ಇನ್ನೊಂದು ಕ್ರೆಡಿಟ್ ಕಾರ್ಡ್ ಇದ್ದೇ ಇರ್ತದೆ, ಡೆಬಿಟ್ ಕಾರ್ಡ್ ಇದ್ದೇ ಇರ್ತದೆ, ಫೋನ್ಪೇ ಇದ್ದೇ ಇರ್ತದೆ, ಗೂಗಲ್ ಪೇ ಇದ್ದೇ ಇರ್ತದೆ ಫೋನಲ್ಲಿ. ಹಾಗೆ ಗಂಡಸರು ಈ ರೀತಿ ಇರ್ಬೋದು. ಹೆಣ್ ಹೆಣ್ಮಕ್ಳು ಸಾಧಾರಣವಾಗಿ ನಾನು ಕಂಡಂಗೆ ನೋಡಿದ್ದೀನಿ, ಚಿಕ್ಕ ವಯಸ್ಸಿಂದ ನೋಡಿದ್ದೀನಿ. ಏನಾಗುತ್ತೆ ಅಂದರೆ ಒಂದು ಸಣ್ಣದಾಗಿ ಒಂದು ಪರ್ಸಲ್ಲು ಅಥವಾ ಒಂದು ಕರ್ಚಿಪಲ್ಲು ಏನು ಮಾಡ್ತಾರೆ, ಬಟ್ಟೆಯಲ್ಲಿ ಅದನ್ನೇನು ಮಾಡ್ತಾರೆ, ಹಣವನ್ನು ಸುತ್ತಿ ಸಾಧಾರಣವಾಗಿ ಅವರು ಹೃದಯದಕ್ಕೆ ಇಟ್ಕೊಳ್ತಾರೆ. ಯಾಕೆ? ದಿಲ್ ಮಾಂಗ್ತೆ ಮೋರ್, ದಿಲ್ ಮಾಂಗೆ ಮೋರ್ ಅಂತ. ನಮ್ಮ ಜೀವನದಲ್ಲಿ ಹಣ ಯಥೇಚ್ಛವಾಗಿ ಬರಲಿ ಅನ್ನೋ ಒಂದು ಭಾವದಿಂದ, ಮನೋಭಾವದಿಂದ ಇದನ್ನು ಇಟ್ಕೊಳ್ತಾ ಹೋಗಿ. ಓಕೆ, ಇದು ಇವತ್ತು ಇದಕ್ಕೆ ಕೊಡ್ತಾರಂತ ಒಂದು ಟಿಪ್ಸು. ಇವತ್ತು ಯಾವ ರಾಶಿ ಬಗ್ಗೆ ಮಾತಾಡೋಣ ಅಂತಂದ್ರೆ ಮಿಥುನ ರಾಶಿ. ಮಿಥುನ ರಾಶಿ ಹೆಂಗೆ ಅಂತಂದ್ರೆ ನೀವೆಲ್ಲ ನೋಡಿರ್ಬೇಕಲ್ಲ, ಜಮಿನಿ ಅಂತಂದ್ಬಿಟ್ಟು ಎರಡು ಇರ್ತವೆ. ಏನಂದ್ರೆ ಇದು ಜವಳಿಗಳು, ಅವಳಿಗಳು, ಜವಳಿಗಳು. ಓಕೆ, ಅವಳಿ ಜವಳಿ ಇರುವಂಥದ್ದು ಎರಡು ಇರುವಂಥದ್ದು. ಈ ಎರಡು ನೋಡ್ತಿದ್ದಂಗೆ ಏನಾಗ್ಬಿಡುತ್ತೆ ನಮಗೆ, ಎರಡು ಥರ ಮೈಂಡ್ ಇರುವಂಥದ್ದು ಅಂತ ಆಗುತ್ತೆ. ಇದು ಹೆಂಗೆ ಅಂತಂತಂದ್ರೆ, ಈ ರಾಶಿಯ ಅಧಿಪತಿ ಯಾರು ಅಂತ ಅನ್ನೋದಾದಾಗ ಬುಧ, ಬುಧ ಗ್ರಹ. ಬುಧ ಅಂತಂತಂದ್ರೆ ಬುದ್ಧಿವಂತ ಅಂತಂತ, ಬುಧ ಅಂತಂತಂದ್ರೆ ಹೆಚ್ಚಿನ ವಿದ್ಯಾವಂತ ಅಂತನೂ ಕೂಡ ಅರ್ಥ. ಹಾಗೆ ಈ ಜಮಿನಿ ರಾಶಿಯಲ್ಲಿ ಇರುವಂಥವ್ರು, ಈ ಜಮಿನಿ ಅಂತಂದ್ರೆ ಮಿಥುನ ರಾಶಿಯಲ್ಲಿ ಹುಟ್ಟಿದಂಥವ್ರು ಹೆಂಗಿರ್ತಾರೆ ಅಂದ್ರೆ ಸಾಧಾರಣವಾಗಿ ತೆಳ್ಳಗಿರ್ತಾರೆ, ಸ್ವಲ್ಪ ಎತ್ತರಕ್ಕಿರ್ತಾರೆ, ನಿಂತ ಕಡೆ ನಿಲ್ಲಲ್ಲ, ಕೂತ್ ಕಡೆ ಕೂರಲ್ಲ, ಓಡಾಡ್ತಾ ಇರ್ತಾರೆ. ಯಾಕೆ? ಇವರ ತತ್ವ ಯಾವುದು? ಗಾಳಿಯ ತತ್ವ. ವೃಷಭದ್ದು ತತ್ವ ಯಾವುದು? ಭೂತತ್ವ. ಮೇಷದ್ದು ತತ್ವ ಯಾವುದು? ಬೆಂಕಿಯ ತತ್ವ. ಸೊ ಹಾಗಾಗಿ ಅವರು ಬಹಳ ಫಾಸ್ಟು. ವೃಷಭದವರು ನಿಧಾನವಾಗಿ ರಾಜಗಾಂಭೀರ್ಯದಿಂದ ಹೋಗುವಂಥವ್ರು. ಇವ್ರದ್ದು ಗಾಳಿ ಸುಯಿ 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 ಸುಯಿ, ಒಂದ್ ಕಡೆ ನಿಲ್ಲಲ್ಲ, ನಿಂತ ಕಡೆ ನಿಲ್ಲಲ್ಲ, ಕೂತ್ ಕಡೆ ಕೂರಲ್ಲ, ಓಡಾಡ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ ಎಲ್ಲ. ರೈಟ್.
ಹಾಗೇನೆ ಇವರಿಗೆ ಇರುವಂಥ ಉತ್ತಮ ಗುಣಗಳು ಏನೇನು ಅಂತ ನೋಡಕ್ ಹೋದಾಗ ಇವರು ತುಂಬ ಉತ್ತಮ ವಾಗ್ಮಿಗಳಾಗಿರ್ತಾರೆ, ತುಂಬ ಚೆನ್ನಾಗಿ ಮಾತಾಡ್ತಾರೆ. ಫಸ್ಟ್ ಕ್ಲಾಸ್ ಇವ್ರು ಮಾತಾಡ್ತಾರೆ, ಕೇಳಿಸ್ಕೋಬೇಕಪ್ಪ ಅನ್ಸುತ್ತೆ, ಆ ರೀತಿ ಮಾತುಗಳಿರುತ್ತೆ. ಹಾಗೆ ಬುದ್ಧಿವಂತಿಕೆನೂ ಕೂಡ ಇವ್ರಿಗೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇವ್ರದ್ದು ಏನಂತಾರೆ ಮಲ್ಟಿ ಟಾಸ್ಕಿಂಗು, ಒಂದು ಕ್ಷಣ ಒಂದು ಕೆಲಸ ಮಾಡ್ತಾರಲ್ಲ, ಈ ಕೆಲಸ ಆ ಕೆಲಸ ಆ ಕೆಲಸ ಈ ಕೆಲಸ ಎಲ್ಲ ಮಾಡ್ತಾ ಇರ್ತಾರೆ. ಆ ಮಲ್ಟಿ ಟಾಸ್ಕಿಂಗ್ ಕ್ಯಾರೆಕ್ಟರ್ಸು ಇವ್ರಿಗೆ ತುಂಬ ಚೆನ್ನಾಗಿರುತ್ತೆ. ಇವರು ಆದಷ್ಟು ಇವರ ವಯಸ್ಸಿಗಿನ್ನ ಕೆಳಗಿರುವಂಥವ್ರ ಜೊತೆ ಫ್ರೆಂಡ್ಶಿಪ್ಪನ್ನು ಬೆಳೆಸೋದಕ್ಕೆ ಭಾಳ ಇಷ್ಟಪಡ್ತಾ ಇರ್ತಾರೆ. ಒಳ್ಳೆ ಫ್ರೆಂಡ್ಶಿಪ್ ಒಳ್ಳೆ ಫ್ರೆಂಡ್ಶಿಪ್ ಅಂತೂ ತುಂಬ ಚೆನ್ನಾಗಿ ಬರ್ಕೊಳ್ತಾರೆ, ಎಲ್ಲ ಮಾಡ್ತಾರೆ. ಆಮೇಲೆ ಏನೇ ಮಾಡಿದ್ರು ಒಂದು ರಿಸರ್ಚ್ ಓರಿಯೆಂಟೆಡ್, ಯಾರು ಏನಾರು ಹೇಳಿದ್ರು ಅದನ್ನು ಸುಮ್ಮನೆ ಕೇಳ್ಕೊಂಬಿಡಲ್ಲ, ಅವ್ರು ಅದ್ರ ಬಗ್ಗೆ ಅಧ್ಯಯನ ಮಾಡ್ತಾರೆ, ಅದ್ರ ಬಗ್ಗೆ ಸಂಶೋಧನೆಯನ್ನ ಮಾಡ್ತಾರೆ, ಅವ್ರಿಗೆ ಮನಸ್ಸಿಗೆ ಸರಿ ಅನ್ಸೋದನ್ನ ಅವರು ಪಾಲನೆ ಮಾಡ್ತಾ ಹೋಗ್ತಾ ಇರ್ತಾರೆ. ಇದು ಅವರಲ್ಲಿರುವಂಥ ಒಳ್ಳೊಳ್ಳೆ ಗುಣಗಳು. ಒಳ್ಳೆ ತುಂಬ ಚೆನ್ನಾಗಿ ಒಳ್ಳೆ ಕಮ್ಯುನಿ ಏನು ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರುತ್ತೆ. ಅಂದರೆ ಇವರ ವಾಕ್ಪಟುತ್ವ ಬಹಳ ಚೆನ್ನಾಗಿರುತ್ತೆ. ಎಂಥವ್ರು ಬೇಕಾದ್ರೂ ಏನನ್ನು ಬೇಕಾದ್ರೂ ಕನ್ವಿನ್ಸ್ ಮಾಡೋಂಥ ಕೆಪಾಸಿಟಿ ಇವ್ರಿಗಿರುತ್ತೆ. ಇವರ ಇಲ್ಲೇ ಇರೋಂತಂದ್ರೆ ಈ ನೆಗೆಟಿವ್ಗಳು ಅಂತಂತ ನೋಡಕ್ ಹೋದಾಗ ಏನೇನು ಅಂತಂತಂದ್ರೆ, ಇವರು ಒಂದು ಕಡೆ ನಿಂತ ಕಡೆ ನಿಲ್ಲ ಅಂತ ಹೇಳೋದಲ್ಲ, ಆ ಥರ ಏನಾಗ್ಬಿಡುತ್ತೆ, ಕನ್ಸಿಸ್ಟೆನ್ಸಿ ಇರೋದಿಲ್ಲ ಅವರಿಗೆ. ಹಾಗೇನೆ ಏನಾಗುತ್ತೆ ಅಂತಂದ್ರೆ ಇವ್ರು ಯಾರನ್ನೂ ಕೂಡ ನಂಬೋದಿಲ್ಲ, ಎಲ್ಲವನ್ನೂ ಕೂಡ ತಾನೇ ನೋಡಬೇಕು, ತಾನೇ ಬಯಸಬೇಕು, ತಾನೇ ಸ್ಟಡಿ ಮಾಡಬೇಕು, ತಾನೇ ಪರಿಶೋಧನೆ ಮಾಡಿ ನಂಬಬೇಕು ಅನ್ನೋಂಥ ಒಂದು ಮನೋಭಾವ. ಹಾಗಿತ್ತು ಅಂತಾರೆ ವಯಸ್ಸು ಮುಗ್ದೋಗ್ಬಿಡ್ತದೆ, ಆಯುಸ್ ಮುಗ್ದೋಗ್ಬಿಡ್ತದೆ. ಆಮೇಲೆ ಏನಂತಂದ್ರೆ ಇವ್ರಿಗೆ ಏನಂತಾರೆ ಒಂದು ಓವರ್ ಕಾನ್ಫಿಡೆನ್ಸ್ ಜಾಸ್ತಿ. ಏನು ಅಂತಂದ್ರೆ, ಏ ನನಗೆ ಭಾಳ ಬುದ್ಧಿ ಇದೆ ಬಿಡ ಕೂಡ, ಏನು ತೊಂದರೆ ಇಲ್ಲ, ನಾನು ಭಾಳ ಇಂಟೆಲಿಜೆಂಟು, ನಾನು ಎಂಥ ಪರಿಸ್ಥಿತಿ ಬಂದರೂ ಕೂಡ ನಾನು ಅದಕ್ಕೆ ಗೆದ್ಕೊಂಡ್ಬಿಡ್ತೀನಿ ಅಂತ ಅನ್ನೋಂಥದ್ದು ಓವರ್ ಕಾನ್ಫಿಡೆನ್ಸ್ ಇರುತ್ತೆ. ಅದು ಒಳ್ಳೇದಲ್ಲ. ಯಾವುದನ್ನೇ ಆದರೂ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಸಮಯ ಸಂದರ್ಭಕ್ಕೆ ತಕ್ಕನಂಗೆ ತಮ್ಮನ್ನು ತಾವು ತೊಡಗಿಸ್ಕೊಳ್ಳುವಂಥದ್ದು ಜಾಣರ ಲಕ್ಷಣ. ಹೇಳ್ತಾ ಇರ್ತಿಲ್ಲ. ಇನ್ನೊಂದು ಇವ್ರಿಗೆ ಅದೇ ಹೇಳ್ತಿಲ್ಲ, ಈ ಫಾಸ್ಟ್ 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 ಅನ್ನೋದಕ್ಕೋಸ್ಕರ ಏನು ಮಾಡ್ತಾರೆ, ಇವ್ರಿಗೆ ಅವಸರ ಬುದ್ಧಿ ಜಾಸ್ತಿ, ಸಿಕ್ಕಾಪಟ್ಟೆ ಅವಸರ, ಏನು ಮಾಡಿದ್ರು ಪಟಪಟ ಅಂತ ಆಗ್ಬಿಡು, ಪಟಪಟ ಅಂತ ಆಗ್ಬಿಡ್ಬೇಕು ಅಂತ ಮಾಡಕ್ಕೆ ಹೋಗಿ ಏನು ಮಾಡ್ತಾರೆ, ಟಪಟಪ ಅಂತ ಉತ್ತರ ಹೋಗ್ತಾರೆ. ಅವಸರ ಬುದ್ಧಿ ಒಳ್ಳೇದಲ್ಲ. ಏನು ಮಾಡಬೇಕು, ಯೋಚನೆ ಮಾಡಿ ಯಾವುದೇ ಒಂದು ಕಾರ್ಯವನ್ನು ತೆಗೆದುಕೋಬೇಕಾಗತ್ತೆ. ಆಮೇಲೆ ಇವ್ರಿಗೆ ಏನಾಗ್ತಾರೆ, ನನಗೆ ಬುದ್ಧಿವಂತಿಕೆ ಜಾಸ್ತಿ ಇದೆ, ನಾನು ಎಂಥ ಸಂದರ್ಭದಲ್ಲಿ ಯಾರನ್ನು ಬೇಕಾದ್ರೂ ಜಯಿಸಬಲ್ಲೆ, ನನಗೆ ಭಗವಂತ ಅಂತ ಒಂದು ಬುದ್ಧಿಶಕ್ತಿ ಕೊಟ್ಟಿದ್ದಾನೆ, ವಾಕ್ಪಟುತ್ವ ಕೊಟ್ಟಿದ್ದಾನೆ, ಮಾಡ್ತಾನೆ ಅಂತ ಅನ್ನೋದು ಒಂದೇನಾಗುತ್ತೆ, ನೆಗ್ಲಿಜೆನ್ಸ್ ಇರುತ್ತೆ. ಈ ನೆಗ್ಲಿಜೆನ್ಸಿಂದ ಏನಾಗುತ್ತೆ ಅಂತಂದ್ರೆ ಇವರು ಜೀವನದಲ್ಲಿ ಅಯ್ಯ ಬಂದಾಗ ನೋಡ್ಕೊಳ್ಳೋಣ ಅನ್ನೋ ಒಂದು ಮನೋಭಾವದಿಂದ ಏನಾಗ್ಬಿಡ್ತಾರೆ, ಇವ್ರ ಜೀವನದಲ್ಲಿ ಸ್ಥಿರತೆಯನ್ನು ಕಾಣೋದೇ ಬಹಳ ಕಷ್ಟ ಪಡುತ್ತೆ. ಸೊ ಈ ಒಂದು ನೆಗ್ಲಿಜೆನ್ಸ್ ಅಂತಂದ್ರೆ ನೋಡ್ಕೊಳ್ಳೋಣ ಬಿಡೋ ಅಂತ ಅನ್ನೋಂಥದ್ದು ಇರುತ್ತಲ್ಲ, ಈ ಕ್ಯಾರೆಕ್ಟರ್ನ ಬಿಡಬೇಕು. ಬಿಟ್ಟಾಗ ಮಾತ್ರ ಇವ್ರ ಜೀವನದಲ್ಲಿ ಒಂದು ಸುಸ್ಥಿತಿ ಬರುವಂಥದ್ದು ಚೆನ್ನಾಗಿರ್ತದೆ. ಹಾಗೇನೆ ಇವ್ರಿಗೆ ಏನಾಗುತ್ತೆ ಅಂತಂತಂದ್ರೆ, ಇವ್ರಿಗೆ ಎಷ್ಟೋ ಕಡೆ ಇವ್ರು ಇಷ್ಟು ಬುದ್ಧಿವಂತರಾಗಿದ್ರು ಎಲ್ಲ ಆಗಿದ್ರು ಕೂಡ ಎಲ್ಲೋ ಒಂದು ಕಡೆ ಅವ್ರಿಗೆ ಒಂದು ಆ ತಾಳು ಮನೋಭಾವ ಇರುತ್ತೆ, ಲೋ ಸೆಲ್ಫ್ ಎಸ್ಟೀಮ್ ಇರುತ್ತೆ. ಈ ಲೋ ಸೆಲ್ಫ್ ಎಸ್ಟೀಮ್ ಇಂದ ಇವರು ಬಹಳ ಒದ್ದಾಡ್ತಾರೆ, ಬಟ್ ಹೇಳ್ಕೊಳ್ಳಲ್ಲ. ಹೇಳ್ತಾ ಇದೀನಿಲ್ಲ, ಎಷ್ಟು ತಿಳ್ಕೊಂಡಿದ್ರು ಅದ್ರ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಟ್ಟು ಒತ್ತನ್ನು ಕೊಟ್ಟು ಅದನ್ನು ಬೆಳೆಸ್ಕೊಳ್ತಾ ಹೋಗಿ ಮಾಡ್ಬೋದಲ್ವಾ? ಅದನ್ನು ಮಾಡೋದಿಲ್ಲ ಅವರು. ಓಕೆ, ಇವರಿಗೆ ಸಾಧಾರಣವಾಗಿ ಏನಾಗುತ್ತೆ ಅಂತಂದ್ರೆ ಹೆಚ್ಚಾಗಿ ಮೆಂಟಲ್ ವರೀಸ್ ಜಾಸ್ತಿ ಇರುತ್ತೆ. ಇವರ ಪ್ರಾಬ್ಲಮ್ ಏನಂತಾರೆ ಮೆಂಟಲ್ ವರೀಸ್. ನೋಡೋಕ್ಕೆ ಆರಾಮಾಗಿ ಇರ್ತಾರೆ, ಬಟ್ ಒಳಗಡೆಗೆ ಕೊತ್ತ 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 ತಲೆಯಲ್ಲಿ ಎಲ್ಲ ಲಾವ ರಸ ಕೊತ್ತ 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 ಕುದೀತಾ ಇರ್ತದೆ. ಬಟ್ ಮೇಲ್ಗಡೆ ನೋಡೋಕ್ಕೆ ಆರಾಮಾಗಿ ಇರ್ತಾರೆ, ಬಟ್ ಒಳಗಡೆ ಕುದೀತಾ ಇರ್ತದೆ. ಒಳಗಡೆ ಕುದೀತಾ ಇದ್ರೆ ಏನಾಗ್ಬಿಡುತ್ತೆ? ಅನಾರೋಗ್ಯ ಕಟ್ಟಿಟ್ಟ ಬುತ್ತಿ. ಇವ್ರಿಗೆ ಎಲ್ಲಿಂದ ಇಲ್ಲಿ ತನಕ ಪ್ರಾಬ್ಲಮ್ ಸಾಧಾರಣವಾಗಿ ಬರ್ಬೋದು ಅಂತಂದ್ರೆ ಕುತ್ತಿಗೆ ಭಾಗ ಇಲ್ಲಿಂದ ಇಲ್ಲಿಂದ ಶುರು ಆಗುತ್ತೆ. ಈ ಗಂಟ್ಲ ಭಾಗ, ಗಂಟ್ಲ ಭಾಗದಿಂದ ಕೈ ತನಕ ಏನಾದ್ರು ಏನೋ ಒಂದು ಪ್ರಾಬ್ಲಮ್ ಇದ್ದೇ ಇರ್ತದೆ. ಇದಿರಬಾರ್ದು ಅಂದ್ರೆ ಏನು ಮಾಡಬೇಕು? ಇವರು ಮನಸ್ಸನ್ನ ಪ್ರಶಾಂತ ಸ್ಥಿತಿಗೆ ತಗೊಂಡೋಗ್ಬೇಕು. ಮನಸ್ಸನ್ನ ಪ್ರಶಾಂತ ಸ್ಥಿತಿಗೆ ತಗೊಂಡೋಗೋದಕ್ಕೆ ಏನೇನಿದೆ? ಯೋಗ ಇದೆ, ಪ್ರಾಣಾಯಾಮ ಇದೆ, ಧ್ಯಾನ ಇದೆ. ಇದನ್ನ ಸದಾ ಮಾಡ್ತಾ ಹೋಯ್ತಂತಂದ್ರೆ ಖಂಡಿತವಾಗ್ಲೂ ಕೂಡ ಇವರ ಮನಸ್ಸಿನ ಮೇಲೆ ಇವರಿಗೊಂದು ಹಿಡಿತ ಬಂದೇ ಬರ್ತದೆ. ಇವ್ರು ಮತ್ತೊಂದು ಏನಂತಾರೆ ಹೇಳಿದಲ್ಲ, ಗಾಳಿ ಸದಾ ಸುತ್ತು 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 ಸುತ್ತೋದಂದ್ರೆ ಬಹಳ ಇಷ್ಟ ಅವ್ರಿಗೆ. ತುಂಬಾ ಸಿಕ್ಕಾಪಟ್ಟೆ ಸುತ್ತಾ ಇರ್ತಾರೆ. ಬಟ್ ಸುತ್ತೋದಾದ್ರೆ ಸುತ್ತಿ ಅದರಲ್ಲಿ ಪ್ರಯೋಜನ ಪಡೋ ರೀತಿಲಿ ಸುತ್ತಬೇಕು, ಬರ್ಬೇಕಲ್ಲಿ ಏನೇ ಮಾಡಿದ್ರು ಕೂಡ ಅದೊಂದು ಪ್ರಯೋಜನ ಬೇಕು, ಒಂದು ಜ್ಞಾನ ಬರಬೇಕು. ನಾ ಹೇಳ್ತಾ ಇರ್ತೀನಲ್ಲ, ಏನಂತಾರೆ, ನೀವು ಎಲ್ಲಾರು ಹೋಯ್ತು ಅಂತಾರೆ ಮೂರು ಸಿಗಬೇಕು ಅಂತ, ಅಥವಾ ಮೂರಲ್ಲಿ ಒಂದಾರು ಸಿಗಬೇಕು ಅಂತ. ಏನು ಅಂತಾರೆ, ಒಂದು ಜ್ಞಾನ ಸಿಗಬೇಕು, ಎರಡನೇದು ಮನಸ್ಸಿಗೆ ನೆಮ್ಮದಿ ಸಿಗಬೇಕು, ಮೂರನೇದು ಹಣ ಸಿಗಬೇಕು. ಮೂರಲ್ಲಿ ಏನೂ ಸಿಗಲಿಲ್ಲ ಅಂತ ಹೇಳಿದ್ರೆ ನಿಮಗೂ ಆ ಬೀದಿಲಿ ಆ ಕಾರನ್ನ ಕಂಡು, ಬೈಕನ್ನ ಕಂಡು, ಓಡೋರ್ನ ಕಂಡು ಅಟ್ಟಿಸ್ಕೊಂಡು ಹೋಗುವಂಥ ನಾಯಿಗೂ ವ್ಯತ್ಯಾಸನೇ ಇರಲ್ಲ. ನಾಯಿನೂ ಬಿಸಿ ಇರುತ್ತೆ, ಪ್ರೊಡಕ್ಟಿವಾ ಇಲ್ಲ, ಬೊಗಳ್ತಾ ಇರ್ತದೆ, ಬೊಗಳ್ತಾ ಇರ್ತದೆ, ಸುಮ್ಮನೆ ಬೊಗಳ್ತಾ ಇರ್ತದೆ. ಆ ರೀತಿ ಆಗ್ಬಿಡುತ್ತೆ ನಿಮ್ಮ ಜೀವನ. ಈ ರೀತಿ ನಿಮ್ಮ ಜೀವನ ಆಗಬಾರ್ದು ಅಂತ ಅನ್ನೋದಾದ್ರೆ ನೀವು ನಿಮ್ಮ ಮೇಲೆ ಗಮನವನ್ನು ಹರಿಸ್ತಾ ಹೋಗ್ಬೇಕು. ನಾನು ಏನು ಮಾಡ್ತಾ ಇದ್ದೀನಿ, ಈ ಕ್ಷಣದಲ್ಲಿ ಏನು ಮಾಡ್ತಾ ಇದ್ದೀನಿ, ಇದನ್ನು ಮಾಡೋದ್ರಿಂದ ಏನಾಗುತ್ತೆ, ಇದರಿಂದ ಫಲ ಒಳ್ಳೇದಾಗುತ್ತಾ ಕೆಟ್ಟದ್ದು ಬರುತ್ತಾ, ಒಂದು ಎರಡು ನಿಮಿಷ ಯೋಚನೆ ಮಾಡಿ ಮುಂದುವರಿಯುವಂಥದ್ದು ನಿಜವಾಗಲೂ ಬುದ್ಧಿವಂತರ ಲಕ್ಷಣ. ಸೊ ಯಾರು ಮಿಥುನ ರಾಶಿಯಲ್ಲಿದ್ದೀರೋ ನೀವು ದಯವಿಟ್ಟು ಇದನ್ನೆಲ್ಲ ಪಾಲನೆ ಮಾಡಿ ಜೀವನದಲ್ಲಿ ಮಹತ್ತನ್ನು ಬೃಹತ್ತನ್ನು ಸಾಧಿಸಬೇಕು ಅಂತಂತಂದ್ರೆ ಪ್ರಶಾಂತಯುತವಾದಂಥ, ಶಾಂತಯುತವಾದಂಥ ಮತ್ತು ಬಲಿಷ್ಠವಾದಂಥ ಮನಸ್ಸಿನ ಅವಶ್ಯಕತೆ ಬಹಳ ಇದೆ. ಇದನ್ನು ಪಾಲನೆ ಮಾಡ್ತಾ ಹೋಗಿ. ಬಹುತೇಕ ಎಲ್ರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಕೊಡಲಿ. ಹಾಗೆ ಸಂವಿಧಾನವನ್ನು ಮತ್ತು ಕಾನೂನನ್ನು ಪಾಲಿಸುವಂತಹ ಮನಸ್ಥಿತಿಯನ್ನು ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.